ಕ್ಷೀರಾಬ್ಧಿ ವರದ ಮನಾಗಸಯನ ನಾರಾಯಣ ನಾರಾಯಣ. ಕ್ಷೀರಾಬ್ಧಿ ವರದ ಮನಾಗಸಯನ ಸನಕಾದಿ ಮುನಿವಂದ್ಯ ನಾರಾಯಣ ನಾರಾಯಣ. ಸನಕಾದಿ ಮುನಿವಂದ್ಯ ಶ್ಯಾಮಲಾಧಾರೆ ಕ್ಷೀರಾಬ್ಧಿ ವರದ ಮನಾಗಸಯನ ದೇವನಾಗಸಯನ ದೇವನಾಗಸಯನ. ನಾರಾಯಣ ನಾರಾಯಣ. ಭೂಭಾರ ಪರಿಹಾರ ಕರ್ಮಧಾರೆ ನಾರಾಯಣ ನಾರಾಯಣ. ಭೂಭಾರ ಪರಿಹಾರ ಕರ್ಮಧಾರೆ ದೈತ್ಯ ಹರಿ ಶ್ಯಾಮಲ ಅವತಾರ ಸೌರೇ ನಾರಾಯಣ ನಾರಾಯಣ. ಶ್ಯಾಮಲ ಅವತಾರ ಸೌರೇ ಕ್ಷೀರಾಬ್ಧಿ ವರದ ಮನಾಗಸಯನ ದೇವನಾಗಸಯನ ದೇವನಾಗಸಯನ. ನಾರಾಯಣ ನಾರಾಯಣ. ಈ ವಿಶ್ವಲೀಲೆಯು ಎಷ್ಟು ಅಗಾಧವಾಗಿದೆ. ಶಿವನು ತನ್ನ ಸಂತೋಷಕ್ಕಾಗಿ ಈ ಸೃಷ್ಟಿಯನ್ನು ನಿರ್ಮಿಸಿ ತನ್ನ ಸೂತ್ರದ ಗೊಂಬೆಯಾಗಿರಿಸಿಕೊಂಡು ಜಗದಾಲೀಲ ನಾಟಕ ಮಾಡುತ್ತಿದ್ದಾನೆ. ನಾರಾಯಣ ನಾರಾಯಣ. ಸೃಷ್ಟಿ ಸಂಚಾಲಕರಾದ ಬ್ರಹ್ಮ ವಿಷ್ಣು ಮಹೇಶ್ವರರ ಆನಂದಕ್ಕಾಗಿ ಶಿವನ ಈ ಸೃಷ್ಟಿಯಲ್ಲಿ ಕಳ್ಳರು, ಸುಳ್ಳರು, ಕರ್ಮಿಜೀವಿಗಳು, ಉದಾರಿಗಳು, ಪರೋಪಕಾರಿ ಬುದ್ಧಿಯುಳ್ಳವರು, ಸತ್ಯ ನ್ಯಾಯ ನೀತಿವಂತರು ಇರುವರೆಂದೇ ಈ ಪ್ರಪಂಚದಲ್ಲಿ ಕತ್ತಲು ಬೆಳಕು ಆಗುತ್ತಿದೆ. ನಾರಾಯಣ ನಾರಾಯಣ. ಶ್ರೀಮನ್ನಾರಾಯಣನು ದೇವಕಂಟಕರಾದ ಪ್ರಬಲ ದೈತ್ಯ ದಾನವರನ್ನು ನಾನಾವತರೆತ್ತಿ ಸಂಹಾರ ಮಾಡಿದರಂತೆ. ನಾರಾಯಣ ನಾರಾಯಣ. ತಾರಕಾದಿ ರಾಕ್ಷಸನು ವಧಿಸಿ ಸನ್ಮುಖನು ಹುಟ್ಟಿ ದೇವಲೋಕಕ್ಕೆ ಕುಶಲವನ್ನು ಉಂಟು ಮಾಡಿದನು. ನಾರಾಯಣ ನಾರಾಯಣ. ಇಷ್ಟಾದರೂ ಆ ಲೋಕ ಕಂಟಕನಾದ ಮಹಿಷಾಸುರನ್ನು ಸಂಹಾರ ಮಾಡಲು ಇವರ್ಯಾರೂ ಶಕ್ತರಾಗಲಿಲ್ಲ. ನಾರಾಯಣ ನಾರಾಯಣ. ಕೊನೆಗೆ ದೇವಾನು ದೇವತೆಗಳೆಲ್ಲರೂ ಸೇರಿ ಆದಿಶಕ್ತಿ ಮೊರೆಯೊಕ್ಕು ತಮ್ಮೆಲ್ಲರ ಶಕ್ತಿಗಳನ್ನು ಆಕೆಗೆ ಧಾರೆ ಎರೆದುಕೊಟ್ಟು ಆ ಲೋಕ ಕಂಟಕನಾದ ಮಹಿಷಾಸುರನನ್ನು ಸಂಹಾರ ಮಾಡಿದರು. ನಾರಾಯಣ ನಾರಾಯಣ. ಹ್ಮ್ ಇದನ್ನು ತಿಳಿದರೆ ಆತನ ತಂಗಿ ಮಹಿಷಿ ಸುಮ್ಮನಿರುವಳೆ. ನಾರಾಯಣ ನಾರಾಯಣ. ಆಕೆಯ ಅಂತ್ಯಕ್ಕೆ ಬೇಕಾದ ಉಪಾಯಗಳನ್ನು ಹೂಡಿ ಈ ಲೋಕನಾಟಕದಲ್ಲಿ ಭಾಗಿಯಾಗುವೆನು. ನಾರಾಯಣ ನಾರಾಯಣ. ಮತ್ಸ್ಯಾವತಾರಗೈದೆ ನಾರಾಯಣ ನಾರಾಯಣ. ಮತ್ಸ್ಯಾವತಾರಗೈದೆ ವೇದಗಳ ನೀವೋದಿದೆ. ನಾರಾಯಣ ನಾರಾಯಣ. ವೇದಗಳ ನೀವೋದಿದೆ ನರಸಿಂಹ ರೂಪ ತಾಳ್ವೆ. ನಾರಾಯಣ ನಾರಾಯಣ. ನರಸಿಂಹ ರೂಪ ತಾಳ್ವೆ ಬಾಲಯ ಮೈದೋರಿದೆ. ಶ್ರೀರಾಬ್ದಿ ವರದ ಮನಾಗಸಯನ ಸನಕಾದಿ ಮುನಿ ವಂದ್ಯ. ನಾರಾಯಣ ನಾರಾಯಣ. ಸನಕಾದಿ ಮುನಿ ವಂದ್ಯ ಶ್ಯಾಮಲಾಧಾರೆ ಶ್ರೀರಾಬ್ದಿ ವರದ ನಾಗಸಯನ ದೇವ ನಾಗಸಯನ ದೇವ ನಾಗಸಯನ. ನಾರಾಯಣ ನಾರಾಯಣ.